ಹಿನ್ನೆಲೆಯಲ್ಲಿ ಯಾವ ಶಕ್ತಿ ಅದನ್ನು ಕೆಲಸ ಮಾಡ್ತಾ ಇದೆ ಅರ್ಥವಾಗ್ತಾ ಇಲ್ಲ ನಮಗೆ, ಅಂತೂ ನಡೀತಾ ಇದೆ. ಒಬ್ಬ ಅಧಿಕಾರಿ ಒಮ್ಮೆ ಸುಮ್ಮನೆ ಖಾಸಗಿ ಭೇಟಿ ಬಂದ ಹೇಳ್ತಾ ಇದ್ದ, ನನ್ನ ಕಡೆ ಮೂರು ದೇವಸ್ಥಾನದ ಆಡಳಿತ ಇದೆ ನನ್ನ ಕಡೆ. ನನಗೆ ನಾನೊಬ್ಬ ತಾಲೂಕಿನ ಬೇರೆ ರೆವೆನ್ಯೂ, ಇದು ಬಹಳ ಮುಖ್ಯವಾದಂಥ ಒಂದು ಅಂಶ. ಈ ಒಂದು ಸಮಸ್ಯೆ, ಸರ್ಕಾರೀಕರಣದ ಸಮಸ್ಯೆ ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಇಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಈ ಸಮಸ್ಯೆ ಇದೆ. ಬಹುಶಃ ಮೊಟ್ಟ ಮೊದಲು ಹುಟ್ಕೊಳ್ಳೆ ತಮಿಳುನಾಡಿನಲ್ಲಿ. ಈಗ ಎಲ್ಲ ರಾಜ್ಯಗಳು ಬಹುತೇಕ ಈ ಸಮಸ್ಯೆ ಇದೆ. ಹಾಗಾಗಿ ಇಡೀ ದೇಶ ಮಟ್ಟದ ಇದ್ರ ಬಗ್ಗೆ ಚಿಂತನೆ ಆದರೆ ಬಹಳ ಉತ್ತಮ ಅಂತೇಳಿ ಕಾಣಿಸ್ತದೆ. ಕೇಂದ್ರ ಸರ್ಕಾರ ಇದನ್ನು ಕೈಗೆತ್ತಿಕೊಂಡು ಒಂದು ಏಕರೂಪತೆ ತಂದರೆ ಬಹಳ ಉತ್ತಮ ಅಂತೇಳಿ ನಮಗೆ ಕಾಣಿಸ್ತದೆ. ಅದ್ರೇನು ಕಾನೂನು ತೊಡಕು ಇದರ ಬಗ್ಗೆ ಚಿಂತನೆ ನಡಿಬೇಕಷ್ಟೇ. ಆದರೆ ಒಂದು ಇಡೀ ದೇಶ ಮಟ್ಟದಲ್ಲಿ ಇದ್ರ ಬಗ್ಗೆ ಚಿಂತನೆ ಅಗತ್ಯ ಬಹಳ ಇದೆ. ನಮ್ಮ ಇರಬೇಕು, ದೇವಸ್ಥಾನಗಳಿಗೆ ಒಂದು ಕಾನೂನು ಇರಬೇಕು, ದೇವಸ್ಥಾನಗಳಿಗೆ ಮಠಗಳಿಗೆ ಕೂಡ ಒಂದು ಕಾನೂನು ಇರಬೇಕು. ಆದರೆ ಅವುಗಳ ಸ್ವಾಯತ್ತತೆಗೆ ಭಂಗ ಬರುತ್ತಲೇ ಇರಬಾರ್ದು ಅಷ್ಟೇ. ಅದು ಭಕ್ತರ ಕೈಯಲ್ಲಿ ಇರುವ ರೀತಿಯಲ್ಲಿ ಕಾನೂನು ಮಾಡೋಕ್ಕೆ ಬರ್ತದೆ. ಹಾಗೆ ಒಂದು ವ್ಯವಸ್ಥೆ ಇದ್ದರೆ ಮಾತ್ರವೇ ಈ ಕಡೆ ದೇವಸ್ಥಾನ ಚೆನ್ನಾಗಿ ನಡೀತದೆ, ಆ ಕಡೆ ಸರ್ಕಾರಕ್ಕೂ ಅದರ ಕೆಲವು ಸಂಗತಿಗಳು ಗೊತ್ತಾಗ್ತಾ ಇರ್ತವೆ. ಕೆಲವು ಸಂಗತಿಗಳು ಸರ್ಕಾರಕ್ಕೆ ಗೊತ್ತಾಗ್ತಾ ಇರೋ ಅವಶ್ಯಕತೆ ಇದೆ. ಉದಾಹರಣೆ ಲೆಕ್ಕಪತ್ರಗಳು. ನಮ್ಮ ಜನಗಳು ಪ್ರಾಮಾಣಿಕ, ಪ್ರಶ್ನೆ ಇಲ್ಲ, ಯಾರೂ ಮೋಸಗಾರರಲ್ಲ, ಆದರೆ ಲೆಕ್ಕ ಬರೆಯೋದಿಲ್ಲ. ಮನೆಯಲ್ಲೂ ಹಾಗೆ, ದೇವಸ್ಥಾನದಲ್ಲೂ ಹಾಗೆ. ಎಲ್ಲಿ ತೊಂದರೆ ಆಯಿತು ನಮ್ಮ ಗಮನಕ್ಕೆ ಬರೋದಿಲ್ಲ, ಅಚಾತು ಎಲ್ಲೇ ಆಯಿತು ಗಮನಕ್ಕೆ ಬರೋದಿಲ್ಲ, ಹಾಗಾಗ್ಬಿಡ್ತದೆ. ಹಾಗಾಗಿ ಲೆಕ್ಕ ಬರೆಯುವಂಥ ಒಂದು ಶಿಸ್ತನ್ನು ಮನೆಯಲ್ಲೂ ತಂದ್ಕೋಬೇಕು, ಮಂದಿರದಲ್ಲೂ ತಂದ್ಕೋಬೇಕು. ಕಾಗವಾಡ ಹೇಳ್ತಾರೆ, ಮನೆ ಮಂದಿರ ಮಠ, ಮಠದಲ್ಲಿ ಸದ್ಯ ಗಟ್ಟಿಯಾಗಿದೆ, ಚಿಂತೆ ಮಾಡಬೇಡಿ, ನಮ್ಮ ಮಠದಲ್ಲಿ ಗಟ್ಟಿಯಾಗಿದೆ. ಒಮ್ಮೆ ಸರ್ಕಾರಕ್ಕೆ ದೇವಸ್ಥಾನ ಲೆಕ್ಕ ಕೊಡಬೇಕು ಅಂತ ಒಂದು ಬಂದರೆ ಅವ್ರು ಸರಿಯಾಗಿ ಲೆಕ್ಕ ಇಡ್ತಾರೆ. ಆ ಪದ್ಧತಿ ಇರಲಿ, ಆದರೆ ಸರ್ಕಾರ ಹಸ್ತಕ್ಷೇಪ ಆಗಬೇಕು ಅಂತ ಅರ್ಥ ಅಲ್ಲ ಅದರ ಮಾತಿನ ಅರ್ಥ. ಒಟ್ಟಾರೆ ಒಂದು ರೀತಿಯಲ್ಲಿ ಸರ್ಕಾರ ಗಮನ ಬರೋ ರೀತಿಯಲ್ಲಿ, ಜನರ ಸ್ವಾಯತ್ತತೆ ಭಂಗ ಬರದ ರೀತಿಯಲ್ಲಿ, ದೇವಸ್ಥಾನದ ಸ್ವಾತಂತ್ರ್ಯಕ್ಕೆ ಭಂಗ ಬರದ ರೀತಿಯಲ್ಲಿ ದೇವಸ್ಥಾನಕ್ಕೆ ಒಂದು ಕಾನೂನು ಅಗತ್ಯ ಇದೆ. ಅದು ಮಾಡೋಕ್ಕೆ ಬರ್ತದೆ ಅನ್ನೋದು ಈಗಾಗಲೇ ಒಂದು ಸಲ ಒಂದು ಅನುಭವಕ್ಕೆ ಬಂದಿದೆ ನಮಗೆ. ಒಂದು ಸರ್ಕಾರ ನ್ಯಾಯಮೂರ್ತಿ ರಾಮಜೋಯಿಸರ ನೇತೃತ್ವದಲ್ಲಿ ಇಂಥ ಒಂದು ಕಾನೂನು ತರೋದಕ್ಕೆ ಒಂದು ಸಮಿತಿ ಮಾಡ್ತು, ರಾಮಜೋಯಿಸ್ ನೇತೃತ್ವದ ಒಂದು ಸಮಿತಿ ಮಾಡ್ತು. ಆದರೂ ಕರ್ನಾಟಕದ ರಾಜ್ಯದಲ್ಲಿ ಮೊದಲು ಬಂದರೆ ಬಹುಶಃ ಅದನ್ನೇ ಒಂದು ರಾಜ್ಯ ಅನುಸರಿಸ್ಬೋದು. ಮತ್ತು ಅದರಲ್ಲಿ ಮೂರನೇ ವಿಷಯ ಅಂತಂದರೆ ದೇವಸ್ಥಾನಗಳ ಒಂದು ಐಕಮತ್ಯ ಕಾಪಾಡ್ಕೊಳ್ಬೇಕು, ಸಂಘಟನೆ ಕಾಪಾಡ್ಕೊಳ್ಬೇಕು. ಇವತ್ತು ದೇವಾಲಯ ಸಂವರ್ಧನಾ ಸಮಿತಿಯವರು ಅದನ್ನು ಮಾಡಿಕೊಡ್ತಾ ಇದ್ದಾರೆ.